ಎಲ್ರಿಗೂ ನಮಸ್ಕಾರ. ಸುದೀಪ್ ಸರ್ ಮೂವಿಲಿ ಆಕ್ಟ್ ಮಾಡಕ್ಕೆ ಚಾನ್ಸ್ ಸಿಕ್ಕಿಲ್ಲ, ನನ್ನ ಅದೃಷ್ಟ. ಅದರಲ್ಲೂ ಇವತ್ತು ಸಕ್ಸಸ್ ಮೀಟ್, ಇಷ್ಟು ಜನ ಸಪೋರ್ಟ್, ವಾವ್, ಡಬಲ್ ಅದೃಷ್ಟ. ಡೆಫಿನೆಟ್ಲಿ ಈ ಸಿನಿಮಾ ಇನ್ನೂ ಕೂಡ ಒಂದು ಲೆವೆಲ್, kannada ಇಂಡಸ್ಟ್ರಿ ಒಂದು ಲೆವೆಲ್ ತಗೊಂಡೋಗುತ್ತೆ, ಆ ನಂಬಿಕೆ ನನ್ನಲ್ಲಿದೆ. ನಿಮ್ಗಳ ಸಪೋರ್ಟ್ ಹೀಗೆ ಇರಲಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? 25ನೇ ತಾರೀಕು ತನಕ ಮ್ಯಾಕ್ಸ್ ಬರೀ ನಮ್ಮ ಸಿನಿಮಾ ಆಗಿತ್ತು. ಸಿನಿಮಾ ರಿಲೀಸ್ ಆದ್ಮೇಲೆ ನಾವಿಲ್ಲಿ ನೋಡ್ದಂಗೆ ಇಡೀ ಕರ್ನಾಟಕನೇ ಮ್ಯಾಕ್ಸ್ ನಮ್ ಸಿನಿಮಾ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ತುಂಬಾ ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ. ಅದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಚಿಕ್ಕವರಿದ್ದಾಗ ಮನೇಲಿ ಅಪ್ಪ ಅಮ್ಮ ನ್ಯೂಸ್ ಚಾನೆಲ್ ಹಾಕಿದಾಗ, ಸೀರಿಯಲ್ಗಳು ನೋಡಿದಾಗ, ನಾನು ಉದಯ ಟಿವಿಲಿ ವೀರ ಪರಂಪರೆ ಸಿನಿಮಾ ಬರ್ತಾ ಇದೆ, ಹುಬ್ಬಳ್ಳಿ ಸಿನಿಮಾ ಬರ್ತಾ ಇದೆ ಅಂತ ಹೇಳಿ ಜಗಳ ಆಡಿ ರಿಮೋಟ್ ಕಿತ್ಕೊಳ್ತಿದ್ದವನು. ಇವಾಗ ಅದೇ ಸ್ಟಾರ್ ಸಿನಿಮಾದಲ್ಲಿ ನಾವು ಒಂದು ಭಾಗವಾಗಿದ್ದೀವಿ ಅಂತಂದಾಗ ತುಂಬಾ ಖುಷಿ ಆಗುತ್ತೆ. ಹೊಸೊಬ್ಬರಿಗೆ ತುಂಬಾ ಒಂದ್ ರೀತಿ ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ನಿಮ್ಮೆಲ್ಲ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ಬರೀ 4 ದಿನಕ್ಕೆ ಮ್ಯಾಕ್ಸ್ ಆರ್ಭಟ ಹೆಂಗಿದೆ, ಸೊ ಇನ್ನೊಂದು 40 ದಿನ ಆಗಿ 100 ದಿನ ಆಗುವಾಗ ಆರ್ಭಟ ಹೆಂಗಿರುತ್ತೆ ಅಂತ ನೋಡಕ್ ಕಾಯ್ತಾ ಇದೀನಿ. ಸೊ ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. Thank you.
So ಈಗ ಒಂದ್ ಡೈಲಾಗ್ ಕೇಳೋಣ. ಸೊ ಹೋಮ್ ಟುಗೆದರ್ ಡಿಸೈಡ್ ಮಾಡಿ ನೀವು ಯಾವ ಡೈಲಾಗ್ ಹೇಳ್ತೀರ ಅಂತ.
ಫಿಲ್ಮ್ ಡೈರೆಕ್ಟರ್.
ಹೌದು, ಓಕೆ, ರೆಡಿ ರೆಡಿ, ಬರ್ಲಿ ಚಪ್ಪಾಳೆ ಒಂದ್ಸಲ, come on.
ಏ ಗಾಂಡು, ಅಲ್ಲಿ ಇಲ್ಲಿ ಗುದ್ದು ಬಂದು ಈ ನನ್ನ ಮಕ್ಕಳನ್ನ ಗುದ್ದು ಸಾಯಿಸಿದ್ರೆ ಯಾವಾಗಲೂ ಚೆನ್ನಾಗಿರ್ತಿತ್ತಲ್ಲ.
ನೀನ್ ಈ ತರ ಗಾಂಡು ಅಂತ ಕರೆಯೋದಕ್ಕೆ ನಿನ್ ತಂಗಿ ಜೊತೆ ಮ್ಯಾಟರ್ ಮಾಡಿ ವಿಡಿಯೋ ಮಾಡಿಟ್ಟಿದ್ದೀನಿ. ಹೋಗ ವಿಡಿಯೋ ನೋಡು, ಗೊತ್ತಾಗತ್ತ ಗಾಂಡು ಗಂಡ್ಸ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.